ಯೋಗ ಧ್ಯಾನದ ಮೂಲಕ ಪ್ರವಾಸೋದ್ಯಮ ದಿನಾಚರಣೆ.
3 ತಿಂಗಳಿದೆ. ಆ ಕುದುರೆ ಸ್ವಲ್ಪ ಸರಿ ಮಾಡಿ ನಿಮಗೆ ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲ ಕೊಡ್ತೇವೆ. ಮತ್ತೆ ಏನಾದ್ರು ದುಡ್ಡು ಏನಾದ್ರು ಇರಲಿಲ್ಲ ಅಂದ್ರೆ ಮಾತ್ರ ನಿಮ್ಮನ್ನು ಬಿಟ್ಬಿಡಲ್ಲ ಅಂತ. ನಿಮಗೆ ಯಾಕಂದ್ರೆ ಬೆಳಿಗ್ಗೆ 3 ನನಗೆ ಆಯಿತು. 3 ದಿನ ಆ ಮನೆ
ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ, ಪತಂಜಲಿ ಯೋಗ ಶಿಬಿರ, ಬೇಲೂರಿನ ಯೋಗಚೇತನ ಸಂಸ್ಥೆ, ಶೋಭಾ ಶರತ್ ಇನ್ ಹೋಟೆಲ್ ಸಹಯೋಗದೊಂದಿಗೆ ಪ್ರವಾಸೋದ್ಯಮ ದಿನಾಚರಣೆಯ ಅಂಗವಾಗಿ ಯೋಗ ಧ್ಯಾನ ಮತ್ತು ಚಾರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಅವರು ಬಂದು ಎಲ್ಲ ಮಾಡಿ ಎಲ್ಲ ಮಾಡಿದ್ರು. ಒಂದು ವಾರ ಮತ್ತು ಅದೇ ರೀತಿ ಬೇಜಾರಾಗ್ಬಿಟ್ಟು, ಎಷ್ಟು ಬೇಜಾರಾಯ್ತು ಅಂದರೆ, ಕುದುರೆ ಮನೇಲಿ ಇಟ್ಕೊಂಡ್ರೆ ಹುಡುಗರು ತಗೊಂಡ್ರೆ ಬೇಜಾರಾಗುತ್ತೆ, ಇನ್ನೊಬ್ರಿಗೆ ಕೊಟ್ಟರೆ ದುಡ್ಡನ್ನು ನನ್ನ ಒಂದು ಪ್ರೀತಿ ಮಾತ್ರ, ಅದು ಇನ್ನೊಬ್ರಿಗೆ ದುಡ್ಡಲ್ಲ, ಏನು ಮಾಡೋದು ಗೊತ್ತಿಲ್ಲ ಅಂತ ದುಃಖ ಬೇರೆ. ಇವೆರಡರ ನಡುವೆ ಒಂದು ದಿನ ಬೇಜಾರಲ್ಲಿ ವಾಹನ ಹೋಗಿದ್ದಂತೆ. ಯಾರ ಎದುರುಗಡೆ ಒಬ್ಬ ಸನ್ಯಾಸಿ ಅಂದರೆ ಸಿಕ್ಕಿದ್ದ.
ಯೋಗ ಮಾಡುವ ಮುಖಾಂತರ ಪ್ರವಾಸೋದ್ಯಮ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ ಲೋಹಿತ್ ರವರು ಮಾತನಾಡಿ, ಪ್ರವಾಸೋದ್ಯಮ ಇಲಾಖೆಯು ಚಿಕ್ಕಮಗಳೂರಿನ ಪ್ರವಾಸಿ ತಾಣಗಳನ್ನು ಹೊರ ರಾಜ್ಯದಲ್ಲೂ ಪ್ರಚಾರಪಡಿಸುವ ನಿಟ್ಟಿನಲ್ಲಿ ಅನೇಕ ವಿಶಿಷ್ಟ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಭದ್ರಾ ಟೈಗರ್ ರಿಸರ್ವ್ನ 25ನೇ ವರ್ಷದ ಸಂಭ್ರಮಾಚರಣೆ ಅಂಗವಾಗಿ ಸೈಕ್ಲಿಂಗ್ ಜಾಥಾ, ವಾಕಥಾನ್ ಮುಂತಾದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದೆ. ಚಿಕ್ಕಮಗಳೂರಿನ ಸಂಘ ಸಂಸ್ಥೆಗಳು ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ನಮ್ಮೊಂದಿಗೆ ಕೈಜೋಡಿಸಿದ್ದು, ಅವರೆಲ್ಲರಿಗೂ ಆಭಾರಿಯಾಗಿದ್ದೇವೆ ಎಂದು ಮಾತನಾಡಿದರು.
ಕಳೆದ ಒಂದು ವಾರದಿಂದ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡು ಬರ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಸೈಕ್ಲಿಂಗ್ ಜಾಥಾವನ್ನು ಸಿಲ್ವರ್ ಸ್ಕೈ resort ಲ್ಲಿ ಏರ್ಪಡಿಸಿದ್ದು, ಭದ್ರಾ ಟೈಗರ್ ರಿಸರ್ವ್ 25 ವರ್ಷ ಘೋಷಣೆಯಾದ ಸಹಯೋಗದೊಂದಿಗೆ ಸೈಕ್ಲಿಂಗ್ ಜಾಥಾನ ಆಯೋಜನೆ ಮಾಡಿಕೊಟ್ಟು, ಅದೇ ರೀತಿ ಮ್ಯಾರಥಾನ್ ಆಯೋಜನೆ ಇತ್ತು ಭಾನುವಾರ ದಿನ. ಆನಂತರ ಸೋಮವಾರದಿಂದ ಶುಕ್ರವಾರದವರೆಗೆ ನಮ್ಮ ಚಿಕ್ಕಮಗಳೂರಿನ ಎಲ್ಲ ಪ್ರವಾಸಿ ತಾಣಗಳ ಬೇರೆ ರಾಜ್ಯಗಳಿಗೆ ಹೆಚ್ಚಿನ ಪ್ರಚಾರ ಪಡಿಸಬೇಕು ಅನ್ನೋ ಉದ್ದೇಶದಿಂದ ಬ್ಲಾಗರ್ಸ್ ಮೀಟನ್ನು ಆಯೋಜನೆ ಮಾಡಿದ್ದು. ಅದು ಕೂಡ ನಿನ್ನೆ ಬ್ಲಾಗರ್ಸ್ ಮೀಟು ಏನು ಕಾರ್ಯಕ್ರಮ ಎಂಡಾಯಿತು. ಈಗಾಗಲೇ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಚಿಕ್ಕಮಗಳೂರಿನ ಟೂರಿಸ್ಟ್ ಪ್ಲೇಸಸನ್ನು ಆಲ್ರೆಡಿ ನಮ್ಮ ಬ್ಲಾಗರ್ಸು ಬ್ಲಾಗ್ ಮಾಡ್ತಾ ಇದ್ದಾರೆ. ಈ ದಿನ Chikmagalur ಅಂದರೆ ಬರೀ ಪ್ರವಾಸಿ ತಾಣ ನೋಡೋದಲ್ಲ ಹಾಗೂ Homestay ಮತ್ತು resort ಉಳಿಯೋದಿಲ್ಲ. ಆ ಹೊರತುಪಡಿಸಿ ಟೂರಿಸಮ್ನ ಅಗ್ರಿ ಟೂರಿಸಮ್ ಮತ್ತು ವೆಲ್ನೆಸ್ ಸೆಂಟರ್ ಅಂತ. ವೆಲ್ನೆಸ್ ಸೆಂಟರಲ್ಲಿ ಪ್ರಮೋಟ್ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನಾವು ಈ ದಿನ ಟೂರಿಸಂ ಅಂಡ್ ಪೀಸ್, ನಮಗೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಆಯೋಜನೆ ಮಾಡೋದಕ್ಕೆ ಈ ವರ್ಷ ಕೊಟ್ಟಿರ್ತಕ್ಕಂಥ ಕಾನ್ಸೆಪ್ಟು ಟೂರಿಸಂ ಅಂಡ್ ಪೀಸ್ ಅಂತ. ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ವೆಲ್ನೆಸ್ನ ಟೂರಿಸಂನ ಚಿಕ್ಕಮಗಳೂರಲ್ಲಿ ಪ್ರಮೋಟ್ ಮಾಡೋ ಉದ್ದೇಶದಿಂದ ಯೋಗ, ಧ್ಯಾನ ಹಾಗೂ ಪ್ರಾಣಾಯಾಮ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು.
ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ಮಾತನಾಡಿ, ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಬೆಳೆದ ನಾವು ನಗರ ಅಭಿವೃದ್ಧಿಯಾದಂತೆಲ್ಲ ನಮ್ಮ ಪರಿಸರ ನಾಶವಾಗುವುದನ್ನು ನೋಡುತ್ತಾ ಸಾಗುತ್ತಿದ್ದೇವೆ. ಬದಲಾವಣೆ ಜಗದ ನಿಯಮ. ಆದರೆ ಬದಲಾವಣೆಯ ಜೊತೆಗೆ ನಮ್ಮ ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಣೆ ಮಾಡಿಕೊಂಡು ಹೋಗುವುದು ನಮ್ಮ ಆದ್ಯ ಕರ್ತವ್ಯ ಎಂದು ಮಾತನಾಡಿದರು.
ಗಿಡ ಮರಗಳನ್ನ ತೋರಿಸಿ ಅದ್ರ ಹೆಸರು ಹೇಳಿ ಇದ್ರ ಪಕ್ಕದಲ್ಲಿ ಕೂತ್ರೆ ನೀವು ಒಂದ್ ಸ್ವಲ್ಪ ಹೊತ್ತು ಬದುಕ್ತೀರಿ ಅಂತಕ್ಕಂಥ ಹೇಳಿಸ್ಕೊಳ್ತಕ್ಕಂಥ ಕಾಲಕ್ಕೆ ಬಂದಿದ್ದೀವಿ ನಾವು. ಇಡೀ ಪ್ರಪಂಚದಲ್ಲಿ, ಅದು ವಿಶೇಷವಾಗಿ ಭಾರತದಲ್ಲಿ, ಅದು ಪಶ್ಚಿಮ ಘಟ್ಟದಲ್ಲಿ ಪರಿಸರದ ಜೊತೆಗೇ ಇದ್ದಂಥ, ಪರಿಸರದ ಜೊತೆಲೇ ಬೆಳೆದಂಥ, ಊಟ ಮಾಡಿದಂಥ ನಾವು ಇವತ್ತು ಅದನ್ನ ಉಳಿಸಕ್ಕೆ ಮತ್ತೆ ಅದ್ರ ಪಕ್ಕದಲ್ಲಿ ಹೋಗಿ ಕೂತು ಒಂದು ಸ್ವಲ್ಪ ಗಾಳಿ ಕುಡಿದು ಹೋಗ್ತಕ್ಕಂಥ ಸ್ಥಿತಿ ಬಂದಿದೆ. ಇದು ದುರ್ದೈವ, ಆದರೂ ಒಂದು ಸುದೈವ ಎಂದು ಈಗ ರಾಜಶೇಖರ್ ಹತ್ರ ಅದನ್ನೇ ಮಾತಾಡ್ತಾ ಹೇಳ್ತಿದ್ದೆ. ಇದೆಲ್ಲ ಪ್ರಕ್ರಿಯೆ, ಜಗದ ನಿಯಮ, ಬದಲಾವಣೆ ಜಗದ ನಿಯಮ ಅಂತ ನಾವೆಲ್ಲ ಕರಿತೀವಿ, ದೊಡ್ಡವರಾಗಿ ಕರೆದಿದ್ದಾರೆ, ಅದು ಸತ್ಯ. ಇದೇ ಸೈಕಲ್ ಯಾವಾಗ ಕೆಡ್ತಾ ಹೋಗುತ್ತೋ ಅದನ್ನ ರಿಪೇರಿ ಮಾಡಲಿಕ್ಕೆ ಅದೇ ಪ್ರಕೃತಿನೇ ನಮ್ಮಂತ ಯೋಗ ಗುರುಗಳಂತ ಇನ್ನೊಬ್ಬರಂತ ಈ ಥರ ಎಲ್ಲರ ಕಡೆಯಿಂದ ಸೇರಿಸಿ ಇದನ್ನ ಮಾಡ್ತಾರೆ. ಅಂತ ಒಂದು ಪ್ರಯತ್ನದಲ್ಲಿ Chikmagalur ಜಿಲ್ಲೆಯ ನಮ್ಮ ಪ್ರವಾಸೋದ್ಯಮ ಇಲಾಖೆ ಜಿಲ್ಲಾಡಳಿತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಒಂದು ವಾರದಿಂದ ಮಾಡಿದೆ, ಚೆನ್ನಾಗಿ ಮಾಡಿದೆ. ಭಾಗವಹಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಹಾಗೂ ಸುದ್ದಿಗಾರ ಪತ್ರಿಕೆಯ ಮುಖ್ಯಸ್ಥರಾದ ರಾಜಶೇಖರ್ ಅವರು ಮಾತನಾಡಿ, ಚಿಕ್ಕಮಗಳೂರಿಗೆ ಬಂದು ಬರೀ ಮೋಜು ಮಸ್ತಿಗಷ್ಟೇ ಸೀಮಿತವಾಗದೆ ಇಲ್ಲಿನ ಪರಿಸರ, ಇತಿಹಾಸ ಅರಿಯುವುದು ಅಗತ್ಯ. ಇಲ್ಲಿನ ಪರಿಸರವನ್ನು ಹಾಳುಗೆಡವದೆ ಸಂರಕ್ಷಣೆಯ ಬಗ್ಗೆ ಗಮನಹರಿಸಬೇಕು ಹಾಗೂ ಪ್ರವಾಸಿ ಸ್ಥಳಗಳಿಗೆ ಸೂಕ್ತ ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ತಿಳಿಸಿದರು.
ಪರಿಸರನೂ ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಪರಿಸರ ಕಾಪಾಡಬೇಕು ಅಂತ ಎರಡೂ ಬೇಕು. ಆದರೆ ಕೆಲವು ಪರಿಸರ ನಾಲ್ಕು ಜನ ಕೂತ್ಕೊಂಡು DC ಅವ್ರಿಗೆ ಹೇಳ್ತಾರೆ, ಸರ್ ಇದು ಜನ ಬಿಡಬೇಡಿ, Mullayanagiri ಸರ್, ಈ ಚಿಕ್ಕಮಗಳೂರಿನಲ್ಲಿ ಏನು ಈ ಟೂರಿಸಂ ಬರೋದಕ್ಕೋಸ್ಕರನೇ ಸ್ವಲ್ಪ ಒಂದಕ್ಕೊಂದು ಬಿಸ್ನೆಸ್ ಲಿಂಕ್ ಆಗಿ ಒಂದು ಸ್ವಲ್ಪ ಆರ್ಥಿಕವಾಗಿ ಮೇಲೆ ಬರ್ತಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ತಾರೆ. ಅವರು ನಾಲ್ಕು ಜನ ಸೆಟ್ಲ್ ಆಗ್ಬಿಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಅವರು ಪರಿಸರ ಒಬ್ಬರು Homestay ಮಾಡಿದ್ದಾರೆ, ಬೇರೆ ಮಾಡಕ್ಕೆ ಬಂದ ತಕ್ಷಣ ಮಾಡಬೇಡಿ ಅಂತ ಹೇಳ್ತಾರೆ. ಇದಲ್ಲ, ಪರಿಸರದ್ದು ಎಲ್ರಿಗೂ ಬೇಕು, ಆದ್ರೆ ಅದು ಮುಂದಿನ ಪೀಳಿಗೆ ನಾವು ಕಾಪಾಡೋ ಜವಾಬ್ದಾರಿ ಕೂಡ ನಮಗೂ ಇರುತ್ತೆ. ಇದನ್ನ ಕೆಲವು ಮರ್ತಿದ್ದಾರೆ. ಬಟ್ ನಾವು ಇನ್ನೀರು ಭಾಳ ಜನ ಕಡಿಮೆ ಸಂಖ್ಯೆ ಇದ್ದೀವಿ. ಬಟ್ ನಾವು ಎರಡು ಸರಿ ಹೋಗಿ ಸ್ವಚ್ಛ ಟ್ರಸ್ಟ್ ಮತ್ತು ನಾವು ಪತ್ರಕರ್ತರ ಸಂಘದಿಂದ ಹೋಗಿ ಸುಮಾರು ಒಂದು ಬಾಟ್ಲಿ ಆಯಿತು, ಎರಡು ಟ್ರ್ಯಾಕ್ಟರ್ ಬಾಟ್ಲಿ ಫುಲ್ ಆಯಿತು. ಬಟ್ ಇದು ಯಾವಾಗ ಒಂದು ವರ್ಷದ ಹಿಂದೆ. ಬಟ್ ಈಗ ಒಂದು ಅವೇರ್ನೆಸ್ ಬಂದಿದೆ, ನಾವು ತಗೊಂಡೋಗ್ಬಾರ್ದು ಬಾಟ್ಲ ಅನ್ನೋದೊಂದು ಅವೇರ್ನೆಸ್ ಬಂದಿದೆ. ಇದೊಂದು ಖುಷಿ ಆಗ್ತದೆ, ಒಂದು ಒಳ್ಳೆ ಡೆವಲಪ್ಮೆಂಟ್.
ಮತ್ತೆ ವೇಸ್ಟ್ ಮ್ಯಾನೇಜ್ಮೆಂಟು, ಟಾಯ್ಲೆಟ್ ಮ್ಯಾನೇಜ್ಮೆಂಟ್ ಎಲ್ಲ ಪ್ರೈವೇಟ್ ಅವರಿಗೆ ಏಜೆನ್ಸಿ ಕರೆದು ಹ್ಯಾಂಡ್ ಓವರ್ ಮಾಡ್ತಿದ್ದೀವಿ. ಅವರು ಸರ್ಕಾರ ಏನು ನಿಗದಿಪಡಿಸಿದ ಆ ಕಾಸ್ಟಲ್ಲಿ ವೇಸ್ಟೇಜನ್ನು ವೀಕ್ಲಿ ಒನ್ಸು ಕ್ಲೀನ್ ಮಾಡ್ತಕ್ಕಂಥದ್ದು ಮತ್ತು ಟಾಯ್ಲೆಟ್ಸ್ ಎಲ್ಲೆಲ್ಲಿದೆ ಅದನ್ನು ಹೈಟೆಕ್ ಆಗಿ ಮೇಂಟೈನ್ ಮಾಡ್ತಕ್ಕಂಥದ್ದು. Mullayanagiri ಮೊಬೈಲ್ ಟಾಯ್ಲೆಟ್ ಮೇಂಟೈನ್ ಮಾಡಬೇಕು ಮತ್ತು ಜರಿ ಫಾಲ್ಸಲ್ಲಿ ಅಲ್ಲೂ ಕೂಡ ಮೊಬೈಲ್ ಟಾಯ್ಲೆಟ್ ಎಲ್ಲ ಹಾಕಿ ಟೆಂಡರ್ ಪ್ರಕ್ರಿಯೆ ರೆಡಿ ಮಾಡಿ ಇಟ್ಟಿದ್ದೀವಿ ಸರ್. ಹಾಗಾಗಿ ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ಏನು ಕಾರ್ಯಗಳನ್ನು ನೀವು Mullayanagiri ಯಲ್ಲಿ ಗಮನಿಸ್ಬೋದು ಅಂತೇಳಿ ಎಲ್ಲರ ಸಲಹೆ ಸಹಕಾರದೊಂದಿಗೆ ಸರ್ಕಾರದ ಅನುದಾನನ ಕಾಯ್ದೆ PPP ಮಾಡೋದ್ರಲ್ಲಿ ಮಾಡ್ತಾ ಇದ್ದೀವಿ ಪ್ರತಿಯೊಂದನ್ನು. ಇದು ಆಲ್ರೆಡಿ 4-5 ಮೀಟಿಂಗು ನಮ್ಮ DC CEO madam ಎಲ್ಲ ಇದ್ದಾಗೆಲ್ಲ ಆಗೋಗಿದೆ. ಗೋಪಾಲ್ ಕನ್ಸ್ಟ್ರಕ್ಷನ್ ಫ್ಲೋಟ್ ಆಗ್ಬಿಡೋದು, ಮತ್ತೆ ಹೊಸ ಮೇಡಮ್ ಆದರೂ ಅವರು ಕೂಡ ಎಕ್ಸ್ಪ್ಲೇನ್ ಮಾಡಿ ಇನ್ನೊಂದು ಕಮಿಟಿಲಿ ಅಪ್ರೂವ್ ಅದನ್ನು ಸ್ಟೇಟಿಗೆ ಕಳಿಸಿದ್ದೀವಿ ಅಪ್ರೂವಲ್ಗೆ. ಅದು ಟೆಂಡರ್ ಈ ಡಾಕ್ಯುಮೆಂಟ್ಸ್ ಸ್ಟೇಟಲ್ಲಿ ಅಪ್ರೂವ್ ಆದರೆ ಅದು 15 ದಿವಸದೊಳಗೆ ನಾವು ಅದು ಟೆಂಡರ್ ಫ್ಲೋಟ್ ಮಾಡಿ ಕಾರ್ಯಕ್ರಮ ಇನ್ಸ್ಟಾಲ್ ಆಗುತ್ತೆ. ಅದರಲ್ಲಿ ನಾವು Mullayanagiri, ಸೀತಳಂಗಿರಿ ಎಷ್ಟೆಷ್ಟು ಪಾರ್ಕಿಂಗ್ ಆಗಿದ್ದಾವೆ, ಎಷ್ಟು ವೆಹಿಕಲ್ ಹೋಗಿದ್ದಾವೆ ಎಲ್ಲ ಲೆಕ್ಕ ನಾವು LED display ಕೆಳಗಡೆ ನೋಡ್ಬೋದು.
ಭೂಮಿಕಾ ಟಿವಿಯ ಮುಖ್ಯಸ್ಥರಾದ ಅನಿಲ್ ಆನಂದ್ ರವರು ಮಾತನಾಡಿ, ಭಾರತದ ಸ್ವಿಟ್ಜರ್ಲೆಂಡ್ ಎಂದೇ ಕರೆಯಲ್ಪಡುವ ನಮ್ಮ Chikmagalur ವಿಶ್ವದಲ್ಲೇ ಅತ್ಯಂತ ಹೆಚ್ಚಿನ ಆಮ್ಲಜನಕ ಬಿಡುಗಡೆ ಮಾಡುವ ಸ್ಥಳ ಎಂಬುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಪರಿಸರ ಸ್ವಚ್ಛಗೊಳಿಸುವ ಜೊತೆಗೆ ಪರಿಸರ ರಕ್ಷಣೆಯೂ ನಮ್ಮ ಆದ್ಯ ಕರ್ತವ್ಯವಾಗಿದ್ದು, ಪ್ರವಾಸಿಗರಿಗೆ ಇದರ ಅರಿವು ಮೂಡಿಸಲು ಶ್ರಮಿಸುತ್ತಿರುವ ಪ್ರವಾಸೋದ್ಯಮ ಇಲಾಖೆ ಹಾಗೂ Karnataka ಪ್ರವಾಸಿ ಮಿತ್ರ ಪೊಲೀಸರ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು.
ಬಹಳ ಒಳ್ಳೆಯ ಕಾರ್ಯಕ್ರಮ ಪ್ರವಾಸೋದ್ಯಮ ದಿನಾಚರಣೆ. Chikmagalur ನಿಮಗೆ ಎಲ್ಲ ತಿಳಿದಂಗೆ, ನನಗಿಂತ ನೀವೇ ಎಲ್ಲ ಚೆನ್ನಾಗಿ ಹೇಳ್ತೀರ. ಪ್ರವಾಸಿಗರ ಸ್ವರ್ಗ ಅಂತಲೇ ಹೇಳ್ಬೋದು, ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಕರೀತಾರೆ. ಬಟ್ ಹಿಂದೆ ಆಗಿರಲಿಲ್ಲ Chikmagalur. ಚಿಕ್ಕಮಗಳೂರನ್ನ ಹೆಸರು ನಾವು ನಮ್ಮ ಶಿವಮೊಗ್ಗ ಜಿಲ್ಲೆ ದಾಟಿ ಚಿತ್ರದುರ್ಗಕ್ಕೆ ಹೋದ್ರೆ ಕಡೆ ಅದು ದಾಟ್ಬಿಟ್ರೆ ಆಯಿತು, Chikmagalur ಅಂದ್ರೆ ಯಾರಿಗೂ ಗೊತ್ತಿರಲಿಲ್ಲ. ಕೆಲವೇ ವರ್ಷಗಳಲ್ಲಿ ಏನೊಂದು 15 ವರ್ಷದಲ್ಲಿ Chikmagalur ಬಹಳಷ್ಟು ಬೆಳೆದಿದೆ. ಚಿಕ್ಕಮಗಳೂರನ್ನ ಇವತ್ತು ಬೇರೆ ದೇಶದವರು ಸಮೇತ Chikmagalur ಅನ್ನೋ ಒಂದು ಗುರುತಿಸೋ ನಿಟ್ಟಿನಲ್ಲಿದೆ. ಯಾಕಂದ್ರೆ ಇದು ಹೇಳಿದ ಅತ್ಯಂತ ಎತ್ತರ ಶಿಖರ ಮತ್ತು ಆ ಪರಿಸರ, ಅಷ್ಟು ಒಳ್ಳೆ ಪರಿಸರ ಚಿಕ್ಕಮಗಳೂರಲ್ಲಿ, ಭಾರತದಲ್ಲಿ ಎಲ್ಲೂ ಇರುವಂಥ ಒಂದು ಪರಿಸರ ನಮ್ಮ ಚಿಕ್ಕಮಗಳೂರಲ್ಲಿದೆ. ಅದು ನಮ್ಮ ಸೌಭಾಗ್ಯ. ಆಕ್ಸಿಜನ್ ಯಾವುದೋ ಒಂದು ಇದರಲ್ಲಿ ಬರ್ತಾ ಇದೆ ಗೂಗಲಲ್ಲಿ, ಆಕ್ಸಿಜನ್ ಅತ್ಯಂತ ಹೆಚ್ಚು ಇರುವಂಥ ಸ್ಥಳ Chikmagalur ಅಂತೇಳಿ. ಆದರೆ ನಾವು ಅದನ್ನು ಸರಿಯಾಗಿ ಬಳಸ್ಕೊಳ್ತಾ ಇಲ್ವಾ, ಉಳಿಸ್ಕೊಳ್ತಾ ಇಲ್ವಾ ಅನ್ನೋದೊಂದು ಮೊದಲನೇ ಪ್ರಶ್ನೆ. ಏನು ಇಷ್ಟೆಲ್ಲ ನಾವೇನಂದ್ರೆ ಬರೀ ಬಿಸ್ನೆಸ್ ಕಮರ್ಷಿಯಲ್ಲಿಗೆ ಹೋಗ್ತಾ ಇದೀವಿ ಬಿಟ್ರೆ ನಮ್ಮ ಮುಂದಿನ ಪೀಳಿಗೆಗೆ ಯಾವ ರೀತಿ ಮಾಡ್ಕೊಳ್ತಿದೀವಿ, ಅದನ್ನ ಉಳಿಸ್ತಾ ಇದೀವ ಅಂತೇಳಿ. ಇಲಾಖೆಯವ್ರು ಮಾತ್ರ ಶ್ರಮ ಪಡಬೇಕು, ಹೋಗ್ಬೇಕು, ಸ್ವಚ್ಛತೆ ಮಾಡಬೇಕು, ಗಿಡ ನೆಡಬೇಕು. ಆದರೆ ಸಾರ್ವಜನಿಕರಿಗೆ ಆ ಇಚ್ಛಾಶಕ್ತಿ ಅಥವಾ ಅವರಿಗೆ ಆ ಕಾನ್ಸೆಪ್ಟ್ ಬರಬೇಕು, ನಮ್ಮ ಪರಿಸರ ನಾವು ಉಳಿಸ್ಕೋಬೇಕು ಅಂತೇಳಿ. ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಎಡವಿದ್ದಾರೆ. ನಾನು ನೋಡ್ದಂಗೆ ಲೋಹಿತ್ ಸರ್ ಬಂದ ಸಾಧ್ಯವಾದಷ್ಟು ಚೇಂಜಸ್ ಆಗಿದೆ ಬದಲಾವಣೆ ಚಿಕ್ಕಮಗಳೂರಲ್ಲಿ. ಆ ಒಂದು ಸ್ಥಳಗಳನ್ನು ಗುರುತಿಸುವಿಕೆ ಆಗಲಿ, ಮತ್ತೆ ಇನ್ಫಾರ್ಮೇಶನ್ ಕೊಡೋದು, ಜೊತೆಗೆ ನಮ್ಮ ಪ್ರವಾಸಿ ಮಿತ್ರ ಟೀಮ್ ಅವರು ಬಹಳ ವರ್ಷಗಳಿಂದ ಗಮನಿಸ್ತಾ ಇದ್ದೀನಿ. ಆ ಟೀಮು ಪ್ರವಾಸೋದ್ಯಮ ಜೊತೆ ಆ ಕಸ್ಟಮರ್ ರಿಲೇಶನ್ಶಿಪ್ ಅವ್ರ ಜೊತೆ ಏನು ಬೇಕು ಏನು ಬೇಡ ಅದ್ರ ಬಗ್ಗೆ ಗಮನ ಹರಿಸಿ. ಯಾಕಂದ್ರೆ ನಾವು ಮಾಧ್ಯಮ ಮ್ಯಾಕ್ಸಿಮಮ್ ಓಡಾಡ್ತಾ ಇರ್ತೀವಿ ಜಿಲ್ಲೆಯಲ್ಲಿ, ಹೊರಗಡೆ ಆದ್ರೆ Chikmagalur ಜಿಲ್ಲೆಯಲ್ಲಿ ಏನೇನಾಗುತ್ತೆ ನಾವೆಲ್ಲ ಪ್ರವಾಸಕ್ಕೆ ಹೋಗ್ತೀವಿ. ಆ ಒಂದು ರಿಲೇಶನ್ಶಿಪ್ ಕೋಆರ್ಡಿನೇಷನ್ ಚೆನ್ನಾಗಿದೆ ಪ್ರವಾಸೋದ್ಯಮ ಮತ್ತು Karnataka ಮಿತ್ರ ಟೀಮು ಜೊತೆ ಈಗ ಝೆಡ್ ಪಾಯಿಂಟ್ ಅವರು ಒಂದು ಕೈ ಜೋಡಿಸಿದ್ದಾರೆ. ಎಲ್ಲ ಇರೋದ್ರಿಂದ ನಾವು ಏನು ಹೊರಗಡೆ ಪ್ರವಾಸಕ್ಕೆ ಬರ್ತೀವಿ, ಅವರು Chikmagalur ಸೌಂದರ್ಯ ಸವಿಲಿ, ಜೊತೆಗೆ ನಮ್ಮ ಪರಿಸರ ಉಳ್ಸಕ್ಕೆ ಬೆಳ್ಸಕ್ಕೆ ಅವರಿಂದ ಏನಾದ್ರು ಒಂದು ನಮಗೆ ಪ್ರಯತ್ನ ಆಗಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ.
ನಾನು 2008-ರಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಒಂದು ಡಾಕ್ಯುಮೆಂಟ್ರಿ ಫಿಲ್ಮ್ಸ್ಗಳನ್ನು ಮಾಡಿದ್ದೆ. ಇಡೀ Chikmagalur ಜಿಲ್ಲೆಯಲ್ಲಿರ್ತಕ್ಕಂಥ ಸುಮಾರು ಹೆಚ್ಚು ಕಮ್ಮಿ ಒಂದು 8 ಎಪಿಸೋಡ್, ಅರ್ಧ ಅರ್ಧ ಗಂಟೆದು 8 ಎಪಿಸೋಡು ಡಾಕ್ಯುಮೆಂಟ್ರಿ ಫಿಲ್ಮ್ಸ್ನ ಮಾಡಿಕೊಟ್ಟಿದ್ದೆ. ಅದು ಏನಾಗಿದೆ ನಿಮ್ಗೆ ಗೊತ್ತಾಯ್ತಿಲ್ಲ, ಆಗ್ತಾಯಿದೆ ಅಂತೇಳಿ. ಇಲ್ಲಿ ಒಂದು ನನಗನ್ಸಿದ್ದೇನೆಂದರೆ, ಬಹಳ ಸೌಂದರ್ಯವಾದಂಥ ಪ್ರಕೃತಿ ಇಲ್ಲಿ ನಮ್ಮಲ್ಲಿದೆ. ಅದನ್ನು ಬಿಟ್ಟು ಅದಕ್ಕೆ ಮೂಲಭೂತ ಸೌಕರ್ಯಗಳು ಇಡೀ Chikmagalur ತಾಲೂಕು ಎಲ್ಲೂ ಇಲ್ಲ. ಮೊನ್ನೆ ನಗರಸಭೆ ಮೀಟಿಂಗಲ್ಲೂ ಕೂಡ ನಾನು ಅದೇ ಮಾತಾಡಿದೆ. ಏನಂತಂದರೆ, ಈಗ ದೇಶಾದ್ಯಂತ ಇಲ್ಲಿ ಜನ ಬರ್ತಾರೆ. ಇಲ್ಲಿ ಜನ ಬಂದಾಗ Chikmagalur ಬೆಟ್ಟ ಬಿಟ್ಟರೆ, Mullayanagiri ಸಿದ್ದಳಗಿರಿ ಬಿಟ್ಟರೆ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಅವ್ರಿಗೆ ಇನ್ನೇನು ಎಂಟರ್ಟೈನ್ಮೆಂಟ್ ಇಲ್ಲ ಇಲ್ಲಿ. ಇದು ಇಲಾಖೆಗೆ ಮತ್ತು ಇಲ್ಲಿ ಸರ್ಕಾರದಲ್ಲಿ ಇರ್ತಕ್ಕಂಥ ತಮಗೂ ಕೂಡ ಗಮನಿಸಬೇಕು. ಯಾಕೆಂದ್ರೆ ತಾವು ಸರ್ಕಾರ ಭಾಗಿಯಾಗಿದ್ದೀರಾ. ಬೆಟ್ಟ ನೋಡ್ಕೊಂಬಂದ್ರೆ ಅರ್ಧ ದಿವಸ ಮುಗಿದೋಗುತ್ತೆ. ನೆಕ್ಸ್ಟ್ ಏನು ನೋಡಬೇಕು, ನೆಕ್ಸ್ಟ್ ಎಲ್ಲಿರ್ಬೇಕು ಅಂತಂದ್ರೆ ಶೃಂಗೇರಿಗೆ ಹೋಗಿ, ಇಲ್ಲ ಬಾಳೆಹೊನ್ನೂರಿಗೆ ಹೋಗಿ, ಇಲ್ಲ ಇಲ್ಲಿಗೆ ಹೋಗಿ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಏನು ನೆಕ್ಸ್ಟ್ ಅರ್ಧ ದಿವಸ ಅಷ್ಟೇ. ಇಲ್ಲಿ ಚಿಕ್ಕಮಗಳೂರಿನ ವಾತಾವರಣ ಸವಿಲಿಕ್ಕೆ ಅರ್ಧ ದಿವಸ ಒಂದು ದಿವಸ ಬಿಟ್ಟರೆ ನೆಕ್ಸ್ಟ್ ಡೇ ಇಲ್ಲಿ ಇರಬೇಕು ಅನ್ನೋದಕ್ಕೆ ಬೇರೆ ಏನೂ ಅವಕಾಶ ಇಲ್ಲ. ಅದರಿಂದ ನಾವು ಸರ್ಕಾರದಲ್ಲಿ ಯಾವ ರೀತಿ ಇಲ್ಲಿ ನಾವು ಇಲ್ಲಿ ಇಚ್ಛಾಶಕ್ತಿ ಕೊರತೆ ತುಂಬ ಇದೆ ಸರ್ಕಾರದಲ್ಲಿ. ಯಾಕೆಂದರೆ ಇಲ್ಲಿ ಹಿಂದೆ ಇದ್ದಂಥವ್ರು ಏನೇನದು ಗೊತ್ತಿಲ್ಲ ನನಗೆ. ನನಗನ್ಸುತ್ತೆ ಇಲ್ಲಿರುವಂಥದ್ದು ಒಂದು ಆರ್ಥಿಕವಾಗಿ Chikmagalur ಬೆಳವಣಿಗೆ ಆದರೆ.
ಯೋಗ ಗುರುಗಳಾದ ಚೇತನ್ ರವರು ಯೋಗದ ಮಹತ್ವ ತಿಳಿಸಿ ಶಿಬಿರಾರ್ಥಿಗಳಿಗೆ ಯೋಗ ಅನುಭವಧಾರೆ ಎರೆದರು.
ಇವತ್ತು ನಿಮಗೆ ಪ್ರೆಸೆಂಟ್ ಹೇಳ್ತೀನಿ, ಹೊರಗಡೆ 35 ಲಕ್ಷ ಕಾರಲ್ಲಿ ಬಂದಿದ್ದೀನಿ. ಎಷ್ಟು? 35 ಲಕ್ಷ. ಇದೊಂದೇ ಅಲ್ಲ, ಮನೇಲಿ ಇನ್ನೊಂದು ಕಾರಿದೆ, ಮನೇಲಿ ಇನ್ನೊಂದು ಬೈಕ್ ಇದೆ. ಅಂದರೆ ಯಾಕೆ ಸಾಧ್ಯ ಆಯಿತು ಗೊತ್ತಾ? ಮನಸ್ಸು ಮಾಡಬೇಕು. ಮನಸ್ಸೊಂದು ಚೆನ್ನಾಗಿರ್ಕೊಳ್ಳಿ, ನೀವು ಏನು ಬೇಕಾದ್ರೂ ಆಗ್ಬೋದು, ಸಾಧ್ಯನಾ? ಅದಕ್ಕೊಂದು ಕಥೆ ಹೇಳ ಕೇಳಿಸ್ಕೊಳ್ಳಿ. ಮನುಷ್ಯನ ಆರೋಗ್ಯಕ್ಕೂ ಮನಸ್ಸೇ ಕಾರಣ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಮನುಷ್ಯನ ಆರೋಗ್ಯಕ್ಕೆ ಇರ್ಲಿಕ್ಕೂ ಮನಸ್ಸೇ ಕಾರಣ, ಮನುಷ್ಯ ಆರೋಗ್ಯವಾಗಿರ್ಲಿಕ್ಕೂ ಯಾವ್ದು ಕಾರಣ? ಮನಸ್ಸೇ ಕಾರಣ.
ಕಾರ್ಯಕ್ರಮದಲ್ಲಿ ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಗಳು, ಪ್ರವಾಸಿ ಮಿತ್ರ ಪೊಲೀಸ್ ಸಿಬ್ಬಂದಿಗಳು, ಝೆಡ್ ಪಾಯಿಂಟ್ ಸದಸ್ಯರು ಉಪಸ್ಥಿತರಿದ್ದರು.